ಹೊನ್ನಾವರಕ್ಕೆ ಅಲ್ಲೊಂದು ಕಾಲೇಜಲ್ಲಿ ಭಾಷಣ ಮಾಡೋಕ್ಕೆ ನಾನು ಹೋಗ್ಬೇಕಾಗಿತ್ತು. ನಾನು ನಮ್ಮ ಶ್ರೀಮತಿಯವರು ಹಿಂದ್ಗಡೆ ಕೂತ್ಕೊಂಡು ಮಲಿಕೊಂಬಿಟ್ವಿ. ನಾನು ಡ್ರೈವರ್ಗೆ ಹೇಳಿದೆ, ಎಲ್ಲಿ ಡೀಸೆಲ್ ಇಲ್ಲ ಅಲ್ಲಿ ಹಾಕಿಸ್ಕೊಂಬಿಡು, ನಿಮ್ಮ ಪಾಡೆ ನೀನು ನಡೀತಾ ಇರೋ. ರಾತ್ರಿ ಹತ್ತು ಗಂಟೆಗೆ ಬಿಟ್ವಿ, ಹೋಗ್ತಾ ಇತ್ತು ಗಾಡಿ. ಅವನು ಸರಿಯಾಗಿ ನೋಡ್ಕೊಳ್ಳಿಲ್ಲ. ಹುಬ್ಳಿ ಸರ್ಕಲಲ್ಲಿ ಹೋದಾಗ ಡೀಸೆಲ್ ಇಲ್ಲ. ಆಗ್ತಾನೆ ಎರಡು ಎರಡೂವರೆ ಗಂಟೆಯಿಂದ ಎಲ್ಲ ಪೆಟ್ರೋಲ್ ಬಂಕನ್ನು ಆಫ್ ಮಾಡಿಸ್ಕೊಂಡು ಪೊಲೀಸ್ನವರು ಆ ಸರ್ಕಲಲ್ಲಿ ನಿಂತವ್ರು. ನಮ್ಮ ಗಾಡಿ ಅಲ್ಲಿ ನಿಂತ್ಕೊಂಡಿತ್ತು. ಇವನೆಲ್ಲ ಕಡೆ ಹೋಗಿ ಹೋಗಿ ಕೇಳ್ತಾನೆ. ಪೊಲೀಸ್ನವ್ರನ್ನ ಕೇಳಿದ್ದೀನಿ, ಸರ್ ಡೀಸೆಲ್ ಹಾಕಿಸ್ಬೇಕು ಅಂತ. ಏ ಈಗೆಲ್ಲ ರೀ ಎಲ್ಲ ಮುಚ್ಚಿಸ್ಕೊಂಬಂದಿದ್ದೀನಿ ಈಗ ತಾನೆ, ಏನು ನಿಮ್ಗೆ ಸುಮ್ಮನೆ ಹೋಗಿ ಮನೆಗೆ ಹೋಗಲ್ಲಿ ಅಂತೇಳಿ ಬೈದು ಕಳಿಸ್ಬಿಟ್ರೆ. ಸುಮ್ಮನೆ ಬಂದು ಅವನು ಒಂದಿಷ್ಟು ಸ್ಟೇರಿಂಗ್ ಮೇಲೆ ತಲೆ ಕೊಡ್ತ. ನಾನೇ ಸ್ವಲ್ಪ ಜಾಗೃತಿ ಆದಾಗ, ಯಾಕಯ್ಯ ಏನಯ್ಯ ಸರ್ ಡೀಸೆಲ್ ನೋಡ್ಕೊಳ್ಳಿಲ್ಲ ಆಗೋಗ್ಬಿಟ್ಟೈತೆ ಬೈದೆ ಅವನಿಗೆ. ಏನಪ್ಪ ಬೆಳಗ್ಗೆ ನಾನು ಹೋಗ್ಬೇಕು ಹತ್ತು ಗಂಟೆಗೆ, ನೀನು ಹಿಂಗೆ ಮಾಡ್ಕೊಂಡ್ರೆ ಹೆಂಗಪ್ಪ ಅಂತ ಹೇಳಿ ಬೈದು ಕೆಳಗಡೆ ಕೇಳಿದೆ. ಇಳಿದು ಸ್ವಲ್ಪ ಹಿಂಗೆ ಇದು ಮಾಡ್ಕೊಂಡಾಗ ದೂರದಿಂದ ಪೊಲೀಸ್ನವರು ನೋಡ್ಬಿಟ್ಟು ಅಲ್ಲಿಗೆ ಇಡೀ ಜೀಪ್ ಸಮೇತ ಬಂದರು. ಸರ್ ನಮಸ್ಕಾರ ಸರ್, ನಮಸ್ಕಾರ ಸರ್, ಸರ್ ನಿಮ್ಮ ಅಭಿಮಾನಿ ಸರ್ ನಾನು. ಪೊಲೀಸ್ನವರು, ಎಸ್ thank you sir. ಯಾಕೆ ಸರ್? ಅದೇ ನಿಮ್ಮ ಹುಡುಗ ಡೀಸೆಲ್ ಇಲ್ಲ ಅಂತ ಹಿಂಗಂದ ಬೈದೆ ಸರ್, ನೋಡ್ಕೊಳ್ಳೋದಲ್ವಾ ಸರ್ ಅಂತ ಅವ್ರ ಭಾಷೆಯಲ್ಲಿ ಬೈದೆ. ಏನು ಮಾಡೋಣ ಸರ್, ಮಲಿಬಿಟ್ಟಿದ್ದೆ. ಇಲ್ಲ ಸರ್ ನೋಡಿ ಈಗ ತಾನೇ ಎಲ್ಲ ಪೆಟ್ರೋಲ್ ಬಂಕ್ಗಳು ಬಂಕ್ಗಳು ಬಂದ್ ಮಾಡಿಸ್ಕೊಂಬಂದಿದ್ದೀನಿ, ಇವ್ರಿಗೆ ಗೊತ್ತಾಗಲ್ವಾ ಸರ್ ಯಾರು ಕೂತ್ಕೊಂಡಿದ್ದಾರೆ ಏನು ಅಂತ ಹೇಳಿ ಬೈದರು. ಆಮೇಲೆ ಹಾಗೆ ಖುಷಿಯಾಗಿ ಸರ್ ತಗೊಳ್ಳಿ ಗಾಡಿ ಅಂತ. ಗಾಡಿ ಹೋಗಲ್ಲ ಡೀಸೆಲ್. ಅವ್ರದ್ದೇ ಜೀಪ್ ತಗೊಂಡೋಗಿ ನನ್ನನ್ನು ಕೂರಿಸ್ಕೊಂಡು ಆ ಡ್ರೈವರ್ನ ಕರ್ಕೊಂಡು ಹುಬ್ಳಿ ಸರ್ಕಲಿಂದ ಒಳಗಡಿಕೆ ಹುಬ್ಳಿ ಒಳಗಡಿಕೆ ಹೋಗೋಂಥ ದಾರಿ ಮಧ್ಯದಲ್ಲಿ ಆಗ್ತಾನೆ ರೋಡ್ ಪಕ್ಕದಲ್ಲಿರೋ ಪೆಟ್ರೋಲ್ ಬಂಕ್ ಬಂದ್ ಮಾಡಿಸ್ಕೊಂಬಂದಿದ್ದಾರೆ. ಮತ್ತೆ ಎಬ್ಬರಿಸಿದ್ರು. ಇವನಿಗೆ ಭಯ ಪೆಟ್ರೋಲ್ ಆ ಹುಡುಗನಿಗೆ, ಸಾರ್ ಸಾರ್ ಈಗ ತಾನೇ ನೀವೇ ಬೈದ್ರಲ್ಲ ಸರ್, ಇಲ್ಲಪ್ಪ ಎದ್ದೇಳು ನನಗೆ ನಮ್ಮ ಗುರುಗಳು ಬಂದವ್ರೆ ಅಂತ ಹೇಳಿ ಅವ್ರ ತಲೆ ಇಪ್ಪತ್ತು ಕ್ಯಾನಿಂದೊಂದು ಕ್ಯಾನ್ ತಗೊಂಡು, ಲೀಟ್ರದೊಂದು ಕ್ಯಾನ್ ತಗೊಂಡು ಭರ್ತಿ ಮಾಡಿಸಿ ತಗೊಂಬಂದು ನಮ್ಮ ಗಾಡಿಗೆ ಹಾಕಿ. ಆ ಪುಣ್ಯಾತ್ಮ ಪೊಲೀಸ್ ಯಾರು ಗೊತ್ತಿಲ್ಲ, ದುಡ್ಡು ತಗೊಳ್ಳಿಲ್ಲ. ನಾನು ಏನು ಮಾಡಿದ್ರು ಸರ್, ಇಷ್ಟೇನೆ ಬೆಲೆನೇ ಸರ್, ದುಡ್ಡಲ್ಲಿ ಎಲ್ಲರನ್ನೂ ಅಳೆದು ಬಿಡ್ತೀರ ಸರ್, ನಿಮ್ಮ ಸೇವೆ ನಮಗಿಂತ ದೊಡ್ಡದು ಸರ್.
ದಯವಿಟ್ಟು ಕ್ಷಮೆ ಇರಲಿ ಸರ್ ಅಂತ ಹೇಳಿ ಆ ಡ್ರೈವರ್ಗೆ ಆಗಿನ ಕಾಲದಲ್ಲೇ ನೂರು ರೂಪಾಯಿ ಕೊಟ್ಟು, ಹುಷಾರಪ್ಪ, ದೊಡ್ಡ ವ್ಯಕ್ತಿಗಳು ಕೂತಿದ್ದಾರೆ, ನೀನು ಹಿಂಗೆ ಮಾಡ್ಕೋಬೇಡ, ಮಧ್ಯದಾರಿಲಿ ಏನಾರ ಆಗ್ಬಿಟ್ರೆ ಗತಿ ಏನು ಅಂತ ಅವನಿಗೊಂದಿಷ್ಟು ಸಮಜಾಯಿಸಿ ಮಾತೇಳಿ ಒಂದು ಹೋಟ್ಲಲ್ಲಿ ಎಬ್ಬರಿಸಿ ನಮಗೆ ಕಾಫಿ ಕುಡಿಸಿ ನನಗೆ ಮತ್ತೆ ಒನ್ ಅವರ್ ರೂಟಿ ಕಳಿಸ್ಕೊಟ್ಟಂಥ ಆ ನನ್ನ ದೇವರು ಪೊಲೀಸ್. ಇವತ್ತು ಕೂಡ ನನ್ನ ಮನಸ್ಸಿನಿಂದ ಅವ್ರನ್ನ ದೂರ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಇಂಥವರು ಪೊಲೀಸ್ನವರು ಇದ್ದಾರೆ. ಪೊಲೀಸ್ ಇಲಾಖೆಯಲ್ಲೂ ಕೂಡ ಒಳ್ಳೆಯ ಮನಸ್ಸುಗಳಿದೆ. ನಾವು ಬಳಸ್ಕೊಳ್ಳೋ ರೀತಿ ಸರಿಯಾಗಿರ್ಬೇಕಷ್ಟೆ. ಪೊಲೀಸ್ ಇಲಾಖೆಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ನಮಸ್ಕಾರ.